ನಮಸ್ಕಾರ ಎಲ್ರಿಗೂ, ನಾನು Asha, welcome back to my channel. ಈ ದಿನ ನಾನು ಯಾವುದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಹೌದು, ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಕಾಡ್ತಕ್ಕಂಥದ್ದು ಈ ಬಿಳಿ ಕೂದಲು. ಈ ಬಿಳಿ ಕೂದಲು ಅಂತಕ್ಕಂಥದ್ದು ಏಜ್ ನೋಡಿ ಬರ್ತಾನೆ ಇಲ್ಲ. ಮುಂಚೆ ಎಲ್ಲ ಓ ಬಿಳಿ ಕೂದಲಾದರೆ ವಯಸ್ಸಾಯಿತು ಅಂತ ಅನ್ಕೋತಾ ಇದ್ವಿ. ಈಗ ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲೂ ಸಹ ಬಿಳಿ ಕೂದಲು ಕಾಣ್ತಾ ಇದೆ. ಎಲ್ಲರಿಗೂ ಪ್ರಾಬ್ಲಮ್ಮೇ ಇದು. ಅದರಲ್ಲೂ ತರ್ಟಿ ಪ್ಲಸ್ ಆದಮೇಲಂತೂ ಸಿಕ್ಕಾಪಟ್ಟೆ ಹೇರ್ ವೈಟ್ ಆಗ್ತಿರುತ್ತೆ. ಅದಕ್ಕೆ ಇಂಥದ್ದೇ ರೀಸನ್ಸ್ ಅಂತ ಏನು ಇರೋದಿಲ್ಲ. ಪರ್ಟಿಕ್ಯುಲರಾಗಿ ಹೇಳಬೇಕು ಅಂದರೆ ನನಗೆ ಪ್ರೆಗ್ನೆನ್ಸಿಯಲ್ಲಿ ನನಗೆ ಬಂದಿದ್ದು ಹಾರ್ಮೋನ್ಸ್ ಚೇಂಜಸ್ಸಿಂದ ಇರ್ಬೋದು ಅಥವಾ ನಾವು ತಗೊಳ್ಳೋ ಟ್ಯಾಬ್ಲೆಟ್ಸಿಂದ ಯಾವುದರಿಂದ ಬಂದಿದೆ ಅಂತ ಗೊತ್ತಿಲ್ಲ. ಬಟ್ ಹಾರ್ಮೋನ್ಸ್ ಚೇಂಜಸ್ಸಿಂದ ಆಗುತ್ತೆ ಅಂತೇಳಿ ಹೇಳ್ತಾರೆ. ನನಗೆ ಅದು ಸಿಕ್ಕಾಪಟ್ಟೆ ಆಯಿತು ಪ್ರೆಗ್ನೆನ್ಸಿಯಲ್ಲಿ. ಸೊ ಅದಕ್ಕೆ ನಾನು ಒಂದು ಕೆಲವು ಕಡೆ ಕೇಳಿದಾಗ ಕೆಲವಾರು ಒಬ್ಬೊಬ್ಬರು ಒಂದೊಂದು ರೀತಿಯ ಹೋಮ್ ರೆಮಿಡೀಸು. ನನಗೆ ಈ ಥರ ಕೆಮಿಕಲ್ ತೊಗೊಂಡು ಹಚ್ಕೊಳ್ಳೋದು ಇಷ್ಟ ಇಲ್ಲ. ನಾನು ಆಲ್ಮೋಸ್ಟು ಮೆಹಂದಿಯನ್ನು ಯೂಸ್ ಮಾಡ್ತೀನಿ. ಸೊ ಈಗ ಶೀತ ಇರೋದ್ರಿಂದ ಮೆಹಂದಿಗೆ ತಲೆ ಶೀತ ಆಗ್ಬೋದು ಅಂತೇಳಿ ನೋಡೋಣ ಅಂತೇಳ್ಬಿಟ್ಟು ಬಾದಾಮಿ ಬಗ್ಗೆ ಹೇಳಿದರು. ಸೊ ಬಾದಾಮಿಯನ್ನು ಸುಟ್ಬಿಟ್ಟು ನಾವು ಕಾಡಿಗೆ ಎಲ್ಲ ಮಾಡೋದು ನೋಡ್ಕೊಂಡಿದ್ದೀವಿ. ಅದೇ ರೀತಿ ಬಾದಾಮಿಯನ್ನು ಸುಟ್ಟು ಅದರಿಂದನೂ ಸಹ ನಾವು ಈ ಏರ್ ಡೈನ ಮಾಡ್ಕೋಬೋದು ಅಂತ ಹೇಳಿದರು. ನೋಡೋಣ, ಟ್ರೈ ಮಾಡೋಣ, ಅದೊಂದು ರೆವಿಲ್ ತೋರಿಸ್ಬಿಡೋಣ ಯಾವ ರೀತಿ ಬರುತ್ತೆ result. ನಾನು ಹಚ್ಕೊಂಡ್ರೆ ತಾನೇ ಗೊತ್ತಾಗೋದು ಇನ್ನೊಬ್ರಿಗೆ ಹೇಳಬೇಕು ಅಂದರೆ. ಸೊ ಹಾಗಾಗಿ ನೋಡೋಣ ಅಂಥೇಳಿ ಇದೊಂದು ಪ್ಯಾಕನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡೋದ್ರಿಂದ ನೀವೇನೂ ಕಳ್ಕೊಳ್ಳೋದಿಲ್ಲ, ನನಗೇನು ಸಿಗುತ್ತೆ ಅಂತ ಅಂದರೆ ಎಂಕರೇಜ್ಮೆಂಟ್ ಸಿಗುತ್ತೆ ನನಗೆ ಹೊಸ ಹೊಸ ವೀಡಿಯೋ ಮಾಡಲಿಕ್ಕೆ. ಸೊ ಅದರಿಂದ ಮನಿ ಕಳ್ಕೊಳೋದಾಗಲಿ ಮನಿ ತೊಗೊಳೋದಾಗಲಿ ಯಾವುದೂ ಸಹ ಸಿಗೋದಿಲ್ಲ. ಒಂದು ಕಾರಣಕ್ಕೆ ಮಾತ್ರ ಲೈಕ್ ಕೊಡಿ ಅಂತೇಳಿ ಹೇಳ್ತೀವಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಬನ್ನಿ. ನಾನೀಗ ಏನು ಮಾಡಿದೆ ಅಂತಂದರೆ, ಇದನ್ನು ನೀವು ಗ್ಯಾಸಲ್ಲೂ ಸಹ ಮಾಡ್ಕೋಬೋದು. ಇಲ್ಲಿ ಅಮ್ಮ ನೀರು ಕಾಸಲಿಕ್ಕೆ ಅಂತೇಳಿ ಹಂಡೆಗೆ ನೀರು ಹಚ್ಚಿದ್ರು. ಸೊ ಈಗಿದ್ರು ಕೆಂಡ ಇದೆಯಲ್ಲ, ಅದರಲ್ಲೇ ಮಾಡ್ಕೊಂಬಿಡೋಣ, ಕೆಂಡದಲ್ಲಿ ಸುಟ್ಟರೆ ಚೆನ್ನಾಗಲ್ವಾ ಇನ್ನು ಅಂತೇಳ್ಬಿಟ್ಟು ನಾನು ಕೆಂಡಕ್ಕೆ ಹಾಕಿ ಈ ಥರ ಪೂರ್ತಿ ಕಪ್ಪಾಗೋ ಥರನೂ ಸುಟ್ಕೊತಾ ಇದ್ದೀನಿ. ನೀವು ಗ್ಯಾಸ್ ಮೇಲೆ ಹಪ್ಪಳ ಬೇಯಿಸೋದು ಬರುತ್ತಲ್ಲ, ಸೊ ಹಪ್ಪಳ ಸುಡೋದು, ಬೇಯಿಸೋದಲ್ಲ, ಹಪ್ಪಳ ಸುಡೋದು, ಅದರಲ್ಲೂ ಸಹ ಇಟ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಅದು ಪೂರ್ತಿ ಕಪ್ಪಾಗೋ ತನಕ. ಆದರೆ ಸುಡಬೇಕಾದ್ರೆ ಹುಷಾರು, ಯಾಕಂದರೆ ಅದರಲ್ಲೂ ಆಯಿಲ್ ಇರೋದ್ರಿಂದ ಜಾಸ್ತಿ ಉರಿತಾ ಇರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಕೆಲಸ ಮಾಡ್ಕೋಬೇಕು. ಸೊ ನನಗೆ ಇಲ್ಲಿ ಕೆಂಡ ಆಗಿರೋದ್ರಿಂದ ಅದು ಆಲ್ಮೋಸ್ಟು ಬಾದಾಮಿನೂ ಸಹ ಬೆಂಕಿ ಹಚ್ಕೊಂಡು ಸುಡ್ತಾ ಇದೆ. ಸೊ ಆ ರೀತಿ ಸುಟ್ಟರೆ ಚೆನ್ನಾಗೇ ಅದರೊಳಗಿರೋ ಆಯಿಲಲ್ಲಿ ಸಹ ಚೆನ್ನಾಗಿ ಮಿಕ್ಸ್ ಆಗಿ ಪೂರ್ತಿ ಕರಕಲಾಗುತ್ತೆ. ಸೊ ಆ ಥರ ಕಪ್ಪಾದ್ರೇ ಚೆನ್ನಾಗಿ, ಅರ್ಧಂಬರ್ಧ ಬೆಂದರೆ ಅರ್ಧಂಬರ್ಧ ಸುಟ್ಟರೆ ಚೆನ್ನಾಗಲ್ಲ, ವೇಸ್ಟ್ ಆಗುತ್ತೆ ಸುಮ್ಮನೆ. ಬಾದಾಮಿನೂ ಸಹ ಅದೇನು ಸುಮ್ಮನೆ ಕಡಿಮೆ ರೇಟಿನ ಇರುತ್ತೆ. ಸೊ ಬಾದಾಮಿನೂ ಕಾಸ್ಟ್ಲಿನೇ. ನೋಡೋಣ, ಹೇಗಿದ್ರು ಮನೇಲಲ್ವ ನ್ಯಾಚುರಲ್ ಆಗಿ ಒಳ್ಳೆಯದು ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ವೀಡಿಯೋ ಏನಾಯಿತು ಅಂತೇಳಿ ಅದಕ್ಕೆ ನಾನು ಏನೇನು ಮಿಕ್ಸ್ ಮಾಡಿಕೊಂಡೆ ಯಾವ ರೀತಿ result ಬಂತು ಅನ್ನೋದನ್ನು ನೀವು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಏನಾಯಿತು ಅಂತೇಳಿ ಗೊತ್ತಾಗುತ್ತೆ, ಯಾವ ರೀತಿ ಮಾಡಿಕೊಂಡೆ, ಯಾವ ರೀತಿ ಆಗುತ್ತೆ, ಏನಾಯಿತು ಅಂತೇಳಿ. ಯಾಕಂದರೆ ತುಂಬ ಜನಕ್ಕೆ ವೀಡಿಯೋನ ನಾವು ನೋಡಿರ್ತೀವಿ, ಬಟ್ result ಏನು ಆಗುತ್ತೆ ಅಂಥೇಳಿ ನಾವು ಪಕ್ಕ ನಮಗೆ ಗೊತ್ತಾಗಿರಲ್ಲ. ಸೊ ಈ ಥರ ಮಾಡ್ಬೋದಲ್ವಾ ಅಂತ ಒಂದು ಮೈಂಡಲ್ಲಿ ಬರುತ್ತೆ. ನನ್ನನ್ನು ಸೇರಿಸ್ಬಿಟ್ಟು ನಾನು ಈ ರೀತಿ ತುಂಬ ನೋಡಿದ್ದೀನಿ, ಈ ಥರ ಮಾಡಿದ್ರೆ ಹಿಂಗಾಗುತ್ತೆ, ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಅಂತೇಳಿ. ಓಕೆ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ಆದರೆ ನಂತರ ಸುಮ್ಮನೆ ಓ ಮಾಡೋಣ ಅಂತ ಅಂದ್ಕೊಂಡು ಬಿಟ್ಟಿರೋರು ಎಷ್ಟೋ ಜನ ಇರ್ತಾರೆ. ಸೊ ಅಂಥವ್ರಿಗೆ ಇದು ಯಾವ ರೀತಿ result ಕೊಡುತ್ತೆ ಅಂತೇಳಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಸೊ ಎಲ್ಲ ಸುಟ್ಟ ಮೇಲೆ ನಾನು ಇದನ್ನ ಬಾದಾಮಿಯನ್ನು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಒಳಗಡೆ ಸುಟ್ಟಿರ್ತೀರಲ್ವ, ಮೀನ್ಸ್ ಮನೆ ಒಳಗಡೆ ಗ್ಯಾಸ್ ಮೇಲೆ, ನಾನಿಲ್ಲಿ ಹೊರಗಡೆ ಹಂಚಿ ನೀರು ಕಾಯಕ್ಕಿಟ್ಟಿದ್ರು ಅಂತೇಳಿ ಆ ಕೆಂಡದಲ್ಲೇ ಹಾಕಿದ್ದೆ. ಇದನ್ನು ನೀವು ಒಂದು ಬೌಲಲ್ಲಿ ಹಾಕ್ಕೊಂಡು ಕುಟ್ಕದಿಂದ ಕುಟ್ಕೋಬೋದು. ನನಗೆ ಇಲ್ಲಿ ನಾನೇನು ಮಾಡಿದೆ ಅಂದರೆ ಕಲ್ಲಲ್ಲಿ ಒಂದು ದುಂಡುಕಂದು ಕಲ್ಲು ಬರುತ್ತೆ, ಸೊ ಅದರಲ್ಲಿ ಪ್ರೆಸ್ ಮಾಡಿದೆ. ನನಗೆ ಸ್ವಲ್ಪ ವೇಸ್ಟ್ ಆಯಿತು ಅಂತ ಅನ್ನಿಸ್ತು. ನೀವು ಆ ಬೌಲಲ್ಲಿ ಹಾಕ್ಕೊಂಡು ಕುಟ್ಕದಲ್ಲಿ ಕುಟ್ಕೊಂಡ್ರೆ ಏನು ವೇಸ್ಟ್ ಆಗಲ್ಲ ಅಂದ್ಕೋತೀನಿ. ನೋಡಿರಿ, ಇದನ್ನು ಈಗ ನಾವು ಎಷ್ಟು ಈಸಿಯಾಗಿ ಪೌಡ್ರ್ ಮಾಡ್ಕೊಬೋದು. ನಮಗೆ ಜಸ್ಟ್ ಇದನ್ನು ತೊಗೊಂಡ್ಬಿಟ್ಟು ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದರೆ ಸಾಕು, ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ ಅಂದರೆ ಅದರೊಳಗಿರೋ ಆ ಎಣ್ಣೆ ಅಂಶವೂ ಸಹ ಗೊತ್ತಾಗುತ್ತೆ. ನಾನು ಇದನ್ನು ಜಸ್ಟು ನೋಡ್ತಾ ಇದ್ದೆ ವೀಡಿಯೋಸಲ್ಲಿ ಅಲ್ಲೆಲ್ಲನ, ಕಾಡಿಗೆ ಮಾಡ್ಕೊಡ್ಬೇಕಾದ್ರೆ ಇದನ್ನು ನೋಡಿದ್ದೀನಿ. ಸುಟ್ಬಿಟ್ಟು ಇದರಲ್ಲಿ ಕಾಡಿಗೆಗೆ ಅಂದರೆ ಕಾಡಿಗೆಗೆ ಇದು ವರ್ಕ್ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ನೋಡಿರಿ, ನಾನು ಪ್ರೆಸ್ ಮಾಡಿದೆ ನನ್ನ ಕೈಗೆ ಎಷ್ಟು ಆಯಿಲು ಮೆತ್ಕೊಂಡಿದೆ ಅಂತೇಳಿ. ಅದು ಕಪ್ಪು ಮಸಿ ಬೇರೆ ನಮಗೆ ಮಕ್ಕಳಿಗೆ ಯೂಸ್ ಮಾಡೋಕ್ಕೆ ಡೈಲಿ ಬಳಸ್ಬೋದು. ಏಕೆಂದರೆ ಇದು ವಾಟರ್ ಪ್ರೂಫ್ ಥರನೂ ಅನಿಸ್ಬೋದು ಸ್ವಲ್ಪ, ಅಂದರೆ ಸ್ವಲ್ಪ ಸ್ಪ್ರೆಡ್ ಆಗೋದಂತೂ ಪಕ್ಕ. ಯಾಕಂದರೆ ವಾಟರ್ ಪ್ರೂಫ್ ಆಗಬೇಕು ಅಂತಂದರೆ ಅದಕ್ಕೆ ಕೆಲವೊಂದು ಕೆಮಿಕಲ್ ಸೇರಿಸಲೇಬೇಕಾಗತ್ತೆ. ಇದು ನಾವು ಮನೇಲೇ ನ್ಯಾಚುರಲಾಗಿ ಮಾಡ್ಕೊಳ್ಳೋದ್ರಿಂದ ಡೈಲಿ ಬಳಸಲಿಕ್ಕೆ ಒಂದು ಡಾಟನ್ನು ಇಟ್ಕೊಳ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ. ಚಿಕ್ಕ ಮಕ್ಳಿಗೆ ಬಳಸಲಿಕ್ಕೂ ಸಹ ನನ್ನ ಕೈಗೆ ಹತ್ತಿದ್ದೆಲ್ಲ ವೇಸ್ಟ್ ಆಗುತ್ತೆ ಅಂತೇಳಿ ಅದನ್ನು ತಲೆಗೆ ಒರೆಸ್ಕೊತಾ ಇದ್ದೀನಿ. ಸೊ ನಾನು ಹೇಳಿದ್ನಲ್ಲ, ಈ ಥರ ಕಲ್ಲಲ್ಲಿ ತೊಗೊಂಡ್ಬಿಟ್ಟು ಪ್ರೆಸ್ ಮಾಡಿದೆ. ಗಾಳಿ ತುಂಬ ಇರೋದ್ರಿಂದ ಸೊ ಸ್ವಲ್ಪ ಆಚೆ ಈಚೆನೂ ಹೋಯಿತು. ಆಮೇಲೆ ನನಗೆ ಅನಿಸಿದ್ದೇನೆಂದರೆ ಬೌಲಲ್ಲಿ ಹಾಕ್ಕೊಂಡು ಮಾಡಿದ್ರೆ ಆ ಕಲ್ಲಿಗೆ ಮೆತ್ಕೊಂಡ್ರೂ ಸಹ ವೇಸ್ಟ್ ಆಗಲ್ಲ, ಆಗ್ತಿರಲಿಲ್ಲ. ಅಂದರೆ ನಾನು ಕಲ್ಲಲ್ಲೇ ಜಜ್ಕೊಂಬಿಡೋಣ ಅಂತೇಳಿ ಪೌಡ್ರ್ ಮಾಡ್ಕೊತಾ ಇದ್ನಲ್ಲ, ಹಾಗಾಗಿ ಕುಟ್ ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಕುಟ್ಕದಲ್ಲಿ ಪ್ರೆಸ್ ಮಾಡ್ಕೋಬೋದು. ಕೈಯಲ್ಲಿ ಮಾಡ್ಕೋಬೋದು, ಇಲ್ಲ ಅಂತಲ್ಲ. ಕೆಲವೊಂದು ಸಣ್ಣ ಸಣ್ಣ ಪೀಸ್ ಹಾಗೆ ಉಳಿಯುತ್ತೆ. ಸೊ ಆ ಥರ ಪ್ರೆಸ್ ಮಾಡಿದ್ರೆ ಪೂರ್ತಿಯಾಗಿ ಪುಡಿ ಆಗುತ್ತೆ. ಆ ರೀತಿ ಮಾಡ್ಕೋಬೋದು. ನೋಡಿರಿ, ನಿಮಗೆ ಕಲ್ಲು ಚೇಂಜಸ್ ಕಾಣ್ತಿರ್ಬೋದು, ಎಷ್ಟು ಕಪ್ಪಾಗಿ ಬಂದಿದೆ ಅಂತೇಳಿ. ಸೊ ನನಗೆ ಸ್ವಲ್ಪ ಅದೆಲ್ಲ ವೇಸ್ಟ್ ಆಯಿತು ಅಂತ ಅನ್ನಿಸ್ತು. ಓಕೆ, ಇದಕ್ಕೆ ನೆಕ್ಸ್ಟ್ ನಾನು ಏನು ಹಾಕ್ಕೊಳ್ತೀನಿ ಅಂತೇಳಿ ವೆಯ್ಟ್ ಮಾಡಿ.
ಇದನ್ನ ಹಚ್ಕೊಂಡು ಟ್ರೈ ಮಾಡಬೇಕು ಅಂದರೆ ತಲೆಗೆ ಆಯಿಲ್ ಹಾಕಿರ್ಬಾರ್ದು, ಎಡ್ ಬಾತ್ ಮಾಡಿರ್ತೀವಲ್ಲ, ಸೊ ಆ ಟೈಮಲ್ಲಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಏನು ಮಾಡಿದೆ ಅಂದರೆ ಸ್ವಲ್ಪ ಎಣ್ಣೆನ, ಕೊಬ್ಬರಿ ಎಣ್ಣೆ ಮನೇಲಿ ಹಚ್ಕೊಳ್ತೀನಲ್ಲ, ನಂದು ವಿಡಿಯೋ ಆಗಿದೆ ಅಂದ್ಕೊಂಡ್ಬಿಟ್ಟಿದ್ದೀನಿ, ವಿಡಿಯೋ ಆಗಿಲ್ಲ, ಅಲ್ಲಿ ಸ್ಟಾಪ್ ಆಗಿಬಿಟ್ಟಿತ್ತು. ಅದಕ್ಕಿದ್ರೆ ನಾನು ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಈ ರೀತಿಯಾಗಿ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆಯೋ ಅಲ್ಲೆಲ್ಲನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ ನೀಟಾಗಿ ಹಚ್ಕೊಂಡು. ಅಂದರೆ ಒಳಗೆಲ್ಲ ಇರುತ್ತಲ್ವ ವೈಟ್ ಹೇರ್ಸು, ಅದನ್ನು ಗ್ಯಾಪನ್ನು ಓಪನ್ ಮಾಡ್ಕೊಂಡು ಮಾಡಿಕೊಂಡು ಹಚ್ಕೋತಾ ಇದ್ದೀನಿ. ಸೊ ಹಿಂಗೆ ಹಚ್ಕೋಬೇಕಾದ್ರೆ ನನಗನ್ಸಿದ್ದೇನು ಅಂದರೆ ಇನ್ನೊಬ್ಬರು ಬೇರೆಯವ್ರು ಯಾರಾದರೂ ಹಚ್ಚಿದರೆ ಚೆನ್ನಾಗಿರುತ್ತೆ ಅಂತೇಳಿ, ಯಾಕಂದರೆ ನಮ್ಮ ಕಣ್ಣಿಗೆ ಅಷ್ಟು ಕಾಣಲ್ಲ ಅಲ್ವಾ. ಸೊ ಹಾಗಾಗಿ ಬಯಲು ಮಾಡಿಬಿಟ್ಟು ಮಾಡಿಬಿಟ್ಟು ನೀಟಾಗಿ ಹಚ್ಕೊಂಡಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಓಕೆ, ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆಯೋ ಅದೆಲ್ಲವನ್ನು ಸಹ ನೀಟಾಗಿ ನಮಗೆ ಮಿರರ್ ಮುಂದೆ ಇಟ್ಕೊಂಡ್ರೆ ನಮಗೆ ಕಾಣುತ್ತೆ ಎಲ್ಲೆಲ್ಲಿ ಅಂತೇಳಿ. ನಂದು ನತ್ತಿ ಮೇಲೆ ತುಂಬ ಆಗಿತ್ತು, ಸೊ ಅದಕ್ಕೆಲ್ಲದನ್ನು ಸಹ ಹಚ್ಕೋತಾ ಇದ್ದೀನಿ. ನಾನು ರೆಗ್ಯುಲರಾಗಿ ಯಾವಾಗಲೂ ಬಳಸ್ತಾ ಇದ್ದಿದ್ದು ಮೆಹಂದಿಯನ್ನು ಬಳಸ್ತಾ ಇದ್ದೆ. ಒಂದು ಪೌಡರ್ ಮೆಹಂದಿ ಬಳಸ್ತಾ ಇದ್ದೆ, ಇಲ್ಲ ಅಂದರೆ ಮನೇಲಿ ಗಿಡ ಇದೆ ನಮ್ಮದು, ಸೊ ಅದರದ್ದಾದರೂ ಹರ್ಕೊಂಡ್ಬಿಟ್ಟು ಅದನ್ನ ಹಚ್ಕೋತಾ ಇದ್ದೆ. ಅದನ್ನ ಹಚ್ಕೊಂಡು ಸೊಪ್ಪಿಂದ ಹಚ್ಕೊಂಡ್ರೆ ಏನಾಗುತ್ತೆ ಅಂದರೆ ತಲೆಯಲ್ಲಿ ಅದು ಪೌಡ್ರ್ ಪೌಡ್ರ್ ಥರ ಹಾಗೇ ಇರುತ್ತೆ ಭಾಳ ಹೊತ್ತು. ಅದು ಪೂರ್ತಿ ಒಣಗಿದ ಮೇಲೆ ಚೆನ್ನಾಗಿ ಕೊಡ್ಕೋಬೇಕು, ಅಲ್ಲಿ ತನಕನೂ ಹಾಗೇ ಇರುತ್ತೆ. ಬಟ್ ನ್ಯಾಚುರಲ್, ಯಾವುದೇ ರೀತಿಯ ಕೆಮಿಕಲ್ ಅದರೊಳಗಿದೆ ಅನ್ನೋ ಭಯ ಇರಲ್ಲ, ಅದು ಒಂದು ಗ್ಯಾರಂಟಿ. ಅದಕ್ಕೆ ನಾವು ಬೇಕಾದರೆ ಸ್ವಲ್ಪ ಬೀಟ್ರೋಟ್ ರಸ ಹಾಕ್ಕೋಬೋದು ರುಬ್ಕೋಬೇಕಾದ್ರೆ, ಇಲ್ಲ ರಸನೇ ಅಷ್ಟೇ ಹಾಕ್ಕೊಂಡ್ಬಿಟ್ಟು ಅದನ್ನೇ ಪೇಸ್ಟ್ ಇನ್ನೂ ಒಂದೆರಡು ಸ್ಪೂನ್ ಪೌಡ್ರ್ ಹಾಕ್ಕೊಂಡು ಆ ರೀತಿಯೂ ಮಾಡ್ಕೋಬೋದು. ನಾನು ಯಾವಾಗಲೂ ಅದೇ ರೀತಿ ಮಾಡ್ಕೋತಾ ಇದ್ದೆ. ನೋಡೋಣ, ಇದು ನ್ಯಾಚುರಲಾಗಿ ಬರುತ್ತಲ್ವ, ಕಪ್ಪಾಗಿ ಕಾಣುತ್ತೆ ಅಂತ ಹೇಳ್ತಾರೆ, ಇದೊಂದು ಟ್ರೈ ಮಾಡೋಣ ಅಂತ ಮಾಡಿದೆ. ಸೊ ನೋಡಿ, ಕೊನೆ ತನಕನೂ ನಾನು ಎಡ್ ಬಾತ್ ಮಾಡ್ಕೊಂಬಂದು ತೋರಿಸ್ತೀನಿ. ಒಂದು ಅಂದರೆ ನಾನು ಮಾಡಿ ಒಂದು ಎರಡು ಗಂಟೆ ಬಿಟ್ಟಿದ್ದೆ ಹಚ್ಕೊಂಡ್ಬಿಟ್ಟು. ಸೊ ಎಡ್ ಬಾತ್ ಮಾಡಿದ ಮೇಲೆ ರಿಸಲ್ಟ್ ಏನು ಅಂತ ನಿಮಗೆ ಕಾಣ್ತಾ ಇರ್ಬೋದು ಅಂದ್ಕೋತಿದ್ದೀನಿ. ಸೊ ಅಂತ ಏನು ನನಗೆ ಕಲರ್ ಅದರಲ್ಲಿ ಅಂಟ್ಕೊಂಡಿದೆ ಅಂತ ಅನ್ನಿಸ್ತಾ ಇಲ್ಲ. ನಾನು ನಿಮಗೆ ಹಾಗೆ ತೋರಿಸಿ ಬಿಡ್ಬೋದಿತ್ತು, ಈ ರೀತಿಯಾಗಿ ಮಾಡಿದ್ರೆ ಪೂರ್ತಿಯಾಗಿ ಕಪ್ಪಾಗುತ್ತೆ ಅಂತೇಳಿ ರಾಂಗ್ ಮೆಸೇಜ್ ಕೊಡೋದು ಬೇಡ. ಕೆಲವರು ಹೇಳಿದರು ಈ ರೀತಿ ಮಾಡಿದ್ರೆ ಪೂರ್ತಿ ಕಪ್ಪಾಗುತ್ತೆ ಅಂತೇಳಿ. ಮೇ ಬಿ ಒಂದೇ ಸಲಕ್ಕೆ ಆಗದೇನೂ ಇರಬಹುದೇನೋ, ಗೊತ್ತಿಲ್ಲ ನನಗೆ. ಬಟ್ ನಾನು ಫಸ್ಟ್ ಟೈಮ್ ಹಚ್ಕೊಂಡಿದ್ದು ಒಂದೇ ಸಲ ತಲೆ ಸ್ನಾನ ಮಾಡಿಕೊಂಡು ತಕ್ಷಣವೇ ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಯಾವುದು ಕಲರ್ ಸಹ ಹಚ್ಚಿಲ್ಲ. ನನಗೆ ಅನಿಸಿದ್ದೇನೆಂದರೆ ಕಾಡಿಗೆಗೆ ಬಳಸಲಿಕ್ಕೆ ಯೂಸ್ ಆಗುತ್ತೆ, ಈ ರೀತಿ ಆಗಲ್ಲ ಅಂತೇಳಿ.
ಡೈ ಮಾಡ್ಕೊಳ್ಲಿಕ್ಕೆ.
ಇನ್ನೂ ಒಂದೆರಡು ಪ್ಯಾಕ್ ಹೇಳಿದ್ದಾರೆ, ನೋಡೋಣ, ಅದನ್ನು ಟ್ರೈ ಮಾಡ್ತೀನಿ. ಯಾರಿಗಾದ್ರೂ ಅದು ಯೂಸ್ ಆಗ್ಬೋದು, ವರ್ಕ್ ಆಗ್ಬೋದು, ಅದರಲ್ಲಿ ಯಾವುದಾದ್ರೂ ಒಂದು. ಬಟ್ ನಮಗೇನಾಗುತ್ತೆ ಅಂದರೆ ವೀಡಿಯೋ ನೋಡ್ತೀವೋ ಹಿಂಗೆ ಆಗ್ಬೋದೇನೋ ಅಂತ ಅಂದ್ಕೊಳ್ತೀವಿ. ಈ ರೀತಿ ಅಂದ್ಕೊಳ್ಳೋರು ನಂತರ ತುಂಬ ಜನ ಇರ್ಬೋದು. ಸೊ ಅವ್ರಿಗೆ ಗೊತ್ತಾಗಲಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಇದು ಕೆಲವ್ರಿಗೆ ಯೂಸ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಶೇರ್ ಮಾಡಿ. ಸೊ ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಗೊತ್ತಲ್ವ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನನ್ನು ಹಾಲ್ ಅಂತೇಳಿ ಓಕೆ ಕೊಡಿ. Thank you.